ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಕೊಟ್ಟ ಮನೆಗೆ ಬಾಳೆಯವ್ವ. ನಾವಲ್ಲೇವ ಯವ್ವ, ನಾವಲ್ಯ. ಏ ನಮ್ಮ ಮರ್ಯಾವಲ್ಲೇವ ಯವ್ವ, ನಾವಲ್ಯ. ಬಂದ್ ಮಾಡಿ ಅಣ್ಣ, ಅಣ್ಣ, ಅಣ್ಣ ಬಾ ಅಣ್ಣ. ಅಣ್ಣ ನಿಮ್ಮ ಹೆಸರು?
ಡಾಕ್ಟರ್ ಹನುಮಂತಪ್ಪ.
ಅಯ್ಯೋ ಡಾಕ್ಟರ್ ಸಾಹೇಬ್ರಿ ನಮ್ಮ ಮನೆಯ.
ಕಾಗ ಇಲ್ಲಿ ಬಾ, ಇಲ್ಲಿ ಒಂಚೂರು
ಏ ಕಾಕ ಅನ್ಬೇಡ, ಮಾವ ಅಣ್ಣ. ನೋಡು ನಿನ್ನವನ ಡಾಕ್ಟರ್ ಎಷ್ಟು ಪೀಲಾಗ್ಯಾರ ಅಂದ್ರೆ ತೆಕ್ಕಿ ಬಡಬಡದಾಳತಾನ ಯವ್ವ.
ಮಾವ. ಯಾಕ ನಿನ್ ಮಾಜಿ ಲವರ್ ನೆನ್ಪಗಳನ?
ಏಯ್ ಬಿಡ ಸುಮ್ಮಿರ.
ಹಾ
ಹಳೆ ಎತ್ತು ನೋಡಲಿ, ನಮ್ಮ ಮೊದಲು ನಮ್ಮ ಅಣ್ಣ ಹೆಂಗಿದ್ದ. ಮೈಕ್ ಕೊಡಬಾರ್ದು, ಸಾಯಿ ಹೊಡುತ್ತಾನ ನನ್ನ. ಎದ್ದದ್ದಿರ್ಲಾರ್ದೆಲ್ಲ ಹೇಳಿ ಮತ್ತೆ ಇಕ್ಕಟ್ಟು ಪಕ್ಕೆಲ್ಬು ತೆಗ್ಸಕತ್ತಾನವ. ಬೇಡ ಮೈಕ್ ಕೊಡಬೇಡ
ಬೇಡ, ಬಾಳ್ ಫೀಲ್ನಾಗಿದ್ದಿ, ಬೇಡ.
ಅಣ್ಣ. ಏ ನೀ ಬೇಡ, ಒಂದು ಮಾತಾಡುತ್ತಲೆ ಬೆಂಕಿ ಎತ್ತುತ್ತದ. ನಿನ್ನ ಸಂಕಟ ಏನು ಅನ್ನೋದು ನನಗೆ ಗೊತ್ತಾಗೈತಿ ಈಗ ಆಲೆ.
ಅಕ್ಕ ಬಂದಾಳೇನು?
ಬರ್ಲಿ ಡಾಕ್ಟರ್ ಸಾಹೇಬ್ರಿ ಒಂದ್ಸರಿ ಜೋರ ಚಪ್ಪಾಳೆ. ಮೊದಲ ನಮ್ಮ ಹುಲಿ ನನಗತೆ ಹಿಂಗಿದ್ದ, ಯಾವಾಗ ಲವ್ ಮಾಡಿದ ಈ ಫುಲ್ ಸಪಾಟಾಗ್ಯಾನ. ಅದಕ್ಕೆ ನಮ್ಮ ಹುಡುಗರಿಗೆ ಯಾವಾಗ ಅವಾಗ ಒಂದು ಮಾತು ಹೇಳ್ತೀನಿ ದೋಸ್ತ, ಒಂದು ಹುಡುಗಿ ಹಿಂದೆ ಬೆಂದ ಬೆನ್ನ ಹತ್ತದ, ಒಂದು ಎಕರೆ ಹೊಲಕ್ಕೆ ಬೆನ್ನ ಹತ್ತ ಅಂತ ಹತ್ತು ಹುಡುಗಿಯಾರು ಒಂದು ವರ್ಷದೊಳಗ ನಿನ್ನ ಹಿಂದೆ ಬೆನ್ನ ಹತ್ತಾರ.
ಏನದು?
ಮಕ ನೋಡು ಮಕ.
ಒಂದ್ ವರ್ಷ ಒಳಗ ಮುದುಕಾಗಿರ್ತೀರಿ, ಎಟತನ ಕೂಡ್ತೀರ ನೀವು? ಎಟ್ಟು ಕಬ್ರಗಡಿ ಕುಂದಿರ್ತೀರಿ ಗೊತ್ತೈತೆ ನೀವು?
ಈಗ ಇನ್ನೂ ನಮ್ಮ ಕೊಪ್ಪಳ ಮಂದಿ ಸುದ್ದಿ ಗೊತ್ತಿಲ್ಲ ಅನ್ಸತ್ತೆ ಈಕಿಗೆ. ಅವೇ ನೀ ಕರ್ನಾಟಕದಾಗ ಎಲ್ಲ ಜಿಲ್ಲೆ ಒಳಗೂ ಕಾರ್ಯಕ್ರಮ ಮಾಡಿರ್ಬೋದು, ಆದ್ರೆ ಕೊಪ್ಪಳ ಜಿಲ್ಲಾ ಎಸ್ಪೆಷಲಿ ನಮ್ಮ ಯಲಬುರ್ಗಿ ತಾಲೂಕಿನೊಳಗೆ ಮಾಡಿಲ್ಲ ನೀ.
ಹೌದು. ಯಾಕ, ಏನ್ ಸ್ಪೆಷಲ್ ಐತಿ?
ಈ ಮಾಸ್ಟರ್ ಪೀಸ್ ಎಲ್ಲಿದೆ ಅನ್ಕೊಂಡಿ?
ಎಲ್ಲಿದು?
ಪಕ್ಕ ಯಲಬುರ್ಗಿ ತಾಲೂಕಿಂದ ಐತಿ. ಇವತ್ತು ಉತ್ತರ ಕರ್ನಾಟಕದಾಗ ಎಟ್ಟ ಹೆಸರು ಮಾಡೀನಿ, ಎಷ್ಟ ಬೆಳೆದಿನಂದ್ರು ಕೂಡ ನಮ್ಮ ತವರೂರು, ನಮ್ಮ ಜಿಲ್ಲೆ, ನಮ್ಮ ತಾಲೂಕು ಅನ್ನೋದು ಎದೆ ತಟ್ಟಿ ಹೇಳ್ತೇನೆ.
ಹಾ, ಏನೂ ಇಲ್ಲ, ಹುಡುಗಿಯರ್ ಬಂದ ತಕ್ಷಣ ಆಯ್ತು ಪುಸ್ ಪುಷ್ಪಟಾಕಿ ನಿಮ್ದು ಎಲ್ಲ.
ಅಯ್ಯ ಅಲ್ಲಣ್ಣ, ಮೂವತ್ತು ರೂಪಾಯಿ ಲಿಫ್ಟಿ ಖರ್ಚು ಇವ್ರಿಗೆ ಇಟ್ಟು ತಿನ್ನಿರ್ಬೇಕಾದ್ರೆ ಏಳ್ನೂರ ಎಪ್ಪತ್ತು ರೂಪಾಯಿ ಕುಡ್ದೇವಿ ಇವತ್ತ.
ಓಯ್ ಲಿಫ್ಟಿ ತಂಡಕ್ ಬರ್ಬೇಡ.
ಏ ಇವತ್ತು ಎಲ್ಲ ದೇವ್ರು ನೋಡಿಲ್ಲ, ಎಲ್ಲ ದೇವ್ರು ಒತ್ತಟಕ್ ತೇಲಾಡತ್ತಾವ, ಎಲ್ಲ ನವಿಲ್ ಫುಲ್ ಗರಿಬಿಚ್ಚ ಆಟ ಆಡತ್ತಾವ ಇವತ್ತ. ಒಂದು ಕ್ವಾರ್ಟರ್ ನವಿಲು ಸುಮ್ ನಿಂತೈತಿ ಹಿಂಗ, ಮೂರ್ ನೈಂಟಿ ಕ್ವಾರ್ಟರ್ ನವಿಲು ಸ್ವಲ್ಪ ಹಿಂಗ ಆಡತ್ತ. ಇನ್ನು ಪೂರ್ಣ ನವಿಲ್ ಏನೈತಿ, ಇನ್ನಾಗ ಬಂದಿದ್ರಲ್ಲ ಡಾಕ್ಟರ್ ಸಾಹೇಬ್ರ, ಇದು ಪೂರ್ಣ ನವಿಲ್ ಇದು ಇದು ಹೆಚ್ಚಾಗೈತಿ, ಅದಕ್ಕೆ ಪುಚ್ಚ ಓಸು ಬಿಚ್ಚೈತಿ ಅದ. ಏನು ಡ್ಯಾನ್ಸ್ ಮಾಡಿದ್ನ ಎತ್ತ ಅಳತಾರ ಹೆಂಗತ್ ಗೊತ್ತನ್ ಲಕ್ಷ್ಮಿ ಅವ.
ಹೆಂಗ
ಮೈಲಾರ ನಾವೊಮ್ಮೆ ಲಕ್ಷ್ಮಿ ಕಳಸು ಬಾಂಕ್ ಮಾಡ್ತೀನಿ.
ನಮ್ಮ ಅಕ್ಕ ನೋಡಲ್ಲ, ಮನೆಗೆ ಹೋಗೋಣ ತೌಡು ತೆಗಿತಾಳ ಮತ್ತ ಆಮೇಲೆ.
ಏಯ್ ದಾಂತ್ರಿಗೆ ಇರಲಿಲ್ಲ, ದಾಳಿಗೆ ಎದರಿಲ್ಲ, ಮೂವತ್ತು ರೂಪಾಯಿ ಲಿಪ್ಟಿ ಕಚ್ಚು ಹುಡುಗಿಯರಿಗೆ ಎದರ್ತೀವ ನಾವು.
ಹಾ ಹೌದು, ಹೆದರ್ಲೇಬೇಕು. ಎಷ್ಟೇ ಶೂರ ದೂರ ಇದ್ರು ಹೆದರ್ಲೇಬೇಕು ನಮ್ಮ ಮುಂದ.
ಏ ಬೈಲ್ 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 ಬೈಲ್, ಎಷ್ಟು ಮಾತಾಡ್ತಿಲ್ಲ. ನಾವೊಂದು ಪ್ರಶ್ನೆ ಕೇ ಏ ಕಾಕ ಸೀದಾ ಕುಂದ್ರು ನೀ
ಹಾ ಮಾವ ಯಾಕ
ನೋಡಲ್ಲ. ಅಯ್ಯೋ ನಾವು ಅಲ್ಲಿ, ಏಯ್ ನೀ ಅಲ್ಲಿ ಯಾಕೆ ನೋಡ್ತಿ? ಪಾಪ ವಯಸ್ಸಾಗೈತಿ, ಆದ್ರೂ ಇನ್ನೂ ಐತಿ. ಗಿಡ ಮುಪ್ಪಾಗೈತಿ ನಮ್ಗೆ ಹಾಕಂದ, ಒಳಗಿನ್ನೂ ಹುಳು ಮುಪ್ಪಾಗಿಲ್ಲ.
ಮಾವ
ಅಯ್ಯ ಅವನು ಜಿಮ್ ಮಾಡ್ಬೇಕಣ್ಣ ಅವನ.
ಮಾವ
ಇಟ್ಟ ಮ ಇಟ್ಟು ಮಾತಾಡ್ತಿ ಬೇ ಮುದುಕಿ ಎಲ್ಲಿಗೆ ಹೊಂಟ್ನಿ? ಏಯ್ ಕೊಂದ್ರ ನಿನ್ನ ಅವನ ಕೊಂದ್ರ. ಇಟ್ಟು ಮಾತಾಡ್ತಿಲ್ಲ.
ಅಯ್ಯವ್ವ. ಹಾ
ರೊಟ್ಟಿ ಹೆಂಗ್ ಮಾಡ್ತಾರೆ ಹೇಳು ನೋಡು.
ರೊಟ್ಟಿಯ
ಸುಮ್ಮನೆ ಅವ್ರನ್ನ ಕೇಳ.
ರೊಟ್ಟಿ ಹೆಂಗ್ ಮಾಡ್ತೀರಿ ಎಲ್ರು?
ಆ ಕೈಲೇ ಮಾಡ್ತೀರಾ?
ಹಾ ಮತ್ ಕೈಲೇ ಮಾಡ್ತಾರ.
ಯಾಕ?
ಹಾ
ನಾನು ರೊಟ್ಟಿ ಹೆಂಗ್ ಮಾಡ್ತೀರಿ? ಮೊದಲು ರೊಟ್ಟಿ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು?
ಮೊದಲ್ ರೊಟ್ಟಿ ಮಾಡ್ಬೇಕಾದ್ರೆ ಏನ್ ಮಾಡ್ತೀರಿ?
ಮಗ್ಗಲ್ ಮನೆಯವ್ರ ಮನೆ ಕಿಲಿ ಹಾಕ್ಬೇಕು.
ಏ ಇಲ್ಲ, ಚಾಣಿಸ್ಬೇಕು ಚಾಣಿಸ್ಬೇಕು.
ಹಾ ಮತ್ತ ತಡಿ ಆಕಿ ಆಕಿ ಅಲ್ಲಿಗೆ ಬರ್ತಾಳ. ಏನು ಹಿಟ್ಟು ಜಾಡಿಸ್ಬೇಕ?
ಇಲ್ಲ ಚಾಣಿಸ್ಬೇಕು, ಚಾಣಸ್ ಸೋಸ್ಬೇಕು ಸೋಸ್ಬೇಕು.
ಸೋಸಾಕ ಅಂದೇನು ಚಾ ಪುಡಿ ಚಾ ಮಾಡ್ಯಾನ?
ಏ ಇಲ್ಲಪ್ಪ, ನಮ್ಗ ಸೋಸ್ತಾರ ಹಿಟ್ಟೆಲ್ಲ.
ಏ ನಿನ್ನವನು ಸೋಸುದಂದ್ರೆ ಬ್ಯಾರೆ, ಸಾಣ್ಸೋದಂದ್ರೆ ಬ್ಯಾರೆ.
ಹಾ ಚಾಣಿಸ್ಬೇಕು ಚಾಣಿಸ್ಬೇಕು.
ಚಾನ್ಸ್ ಏ ಬರ್ರಪ್ಪ ಚಾನ್ಸ್ ಅಂತ ಆಕಿಗೆ.
ಏ ಇಲ್ಲ,
ಹಾ
ಏನಂತೀರಿ ಎಲ್ರು ಅದಕ್ಕ?
ಯವ್ವ ಹಿಂಗ್ ಮಾಡಿ ಹಿಂಗ್ ಮಾಡ್ತಿರ್ತಿರಲ್ಲ, ಸಾಣ್ಸೋದಂತಾರ.
ಏನಂತೀರಿ?
ಹಾ ಇರ್ಲಿ. ಮೊದಲಿಗೆ ರೊಟ್ಟಿ ಮಾಡ್ರಿ ಏನ್ ಮಾಡ್ಬೇಕು? ಹಾ ನೀ ಇವ ಸಾಣಿಗೆ ಹಿಡ್ದಾನಂತ ನೋಡಿ ಇವ.
ಚಾ ಚಾಣ್ಗಿ ಮಾಡ್ಬೇಕು.
ಇವ ಮನ್ಯಾಗ ಏನ್ ನಮ್ಮ ಒಯ್ನಿ ಮಾಡ್ರಕ್ಕಿಲ್ಲ, ಇವನ ಮಾಡ್ಯಾನ ದಿನ.
ಹಾ ಚಾಣ್ಗಿ ಮಾಡ್ಬೇಕು.
ಹಾ ತಪ್ಪು ಆನ್ಸರ್ ಅಲ್ಲ ಅದು.
ಯಾಕ?
ಮೊದಲು ರೊಟ್ಟಿ ಮಾಡ್ಬೇಕಾರೆ ಏನ್ ಮಾಡ್ಬೇಕು? ಬೆಂಕಿ ಹಚ್ಬೇಕು. ಬೆಂಕಿ ನೀವು ಏನ್ ಮಾಡ್ಬೇಕ?
ಆ ಬೆಂಕಿ ಹಚ್ಬೇಕು, ಬೆಂಕಿ ಬೆಂಕಿ ಹಚ್ಬೇಕು, ಬೆಂಕಿ ಹಚ್ಬೇಕು.
ನಿಮ್ಮವ್ರು ಹಿಂಗ್ ಬೆಂಕಿ ಹಚ್ಚಿ ಹಚ್ಚ ಮನಿ ಮುರಿ ಹತ್ತೀರಿ ನೀವು.
ಏ ಇಲ್ಲಪ್ಪ, ನಾವ್ ಹಂಗೆಲ್ಲ ಮಾಡಂಗಿಲ್ಲ. ಬೆಂಕಿ ಹಚ್ಚ. ಹಾ ಹಾ
ಅಪ್ಪಿ ಅದು ಬೆಂಕಿ ಹಚ್ಚೋದಲ್ಲ, ಒಲಿ ಬೆಂಕಿ ಮಾಡ್ಬೇಕಂತಾರ.
ಹಾ ಮತ್ತ ಬೆಂಕಿ ಹಚ್ಚಿದ್ರ ಮತ್ತ ಎಲ್ಲ ಆಗ್ತೈತೆ ಅಡ್ಗೆ ಕೆಲಸ.
ಹಾ ಬರ್ಲಿ ಜೋರ ಚಪ್ಪಾಳೆ. ಒಂದು ಸೇರು ಹಿಟ್ಟಿಗೆ ಎಟ್ಟು ರೊಟ್ಟಿ ಹಾಕವ್?
ಏ ಯವ್ವ, ಯಾರಿಗಾರ ಗೊತ್ತೈತೇನ? ಯಾರಿಗಾರ ಗೊತ್ತೈತೇನ?
ಏಯ್ ಏಯ್ ಲೇ ಲೇ ಕೈ ಎತ್ತೈತೆ ಅಲ್ಲ ಲೇ ಲೇ ನಿನ್ನ ಯಾವ ನಿನ್ನ ಮಾತ ಅವ ಮಾಡಿಲ್ಲ.
ಮಾಡಿರ್ಬೋದು ಮೋಸ್ಟ್ಲಿ ಮನ್ಯಾಗ, ಹೌದಲ್ಲ?
ಅಕ್ಕ ಯವ್ವ ಯಾರ್ಯಾರು ಗೊತ್ತಿದ್ರೆ ಕೈ ಮಾಡಿ ಹೇಳ್ರಿ. ಒಂದು ಸೇರ ಹಿಟ್ಟಿಗೆ ಎಷ್ಟು ರೊಟ್ಟಿ ಹಾಕವ್?
ಹೇಳ್ರಿ, ಅಂಜಬೇಡ್ರಿ, ಹೇಳ್ರಿ ಹೇಳ್ರಿ.
ಹಂಗ ಕೇಳ್ಬೇಡ, ಅವ್ವಾರ ಅಕ್ಕರ ಚಂದಾಗ ಹೇಳ.
ಹಾ ಅವರ ಅಕ್ಕರ.
ಏ ಸುಮ್ರೆ. ಹಾ ದೂರಿಂದ ಬಂದಿನಿ ಅವ್ವ, ಹತ್ತತ್ತು ರೂಪಾಯಿ ಕೊಡ್ರಿ ಊರಿಗೆ ಹೋಗ್ತೀನಿ.
ಏ ಇಲ್ಲ ಇಲ್ಲ, ಆತರ ಅಂದಿಲ್ಲ ನಾನು.
ಹಾ ಹಾ ಮತ್ತ
ಅದು ಶೇರ್ಗಿ ಎಟ್ಟು ರೊಟ್ಟಿ ಆತಾವ ಅಂತ
ಏ ಕೈ ಮಾಡ್ರಿ ಬೇ, ಕೈ ಅದಾವಿಲ್ಲ.
ಹೇಳ್ರಿ. ರೊಟ್ಟಿ ಮಾಡ್ತಿರಲ್ಲ.
ಹಾ ಅಲ್ಲಿ ನಮ್ಮ ಏ ಅಣ್ಣ ನೀ ಎತ್ತಬೇಡ, ನೀ ಎತ್ತಿದಿ ಬ್ಯಾರೆ ಬರ್ತಾವ ಡೈಲಾಗ.
ಹತ್ತು ಐದು ಐದು
ಐದು ಹಾ ಅಣ್ಣ, ಒಂದು ಸೇರ್ ರೊಟ್ಟಿಗೆ ಐ ಒಂದು ಸೇರ್ ಹಿಟ್ಟಿಗೆ ಐದು ರೊಟ್ಟಿ ಅಂದ್ರೆ ಅವೇನು ಮನುಷ್ಯರು ತಿನ್ನುವ ಅಲ್ಲ ಅವು.
ಆ
ಒಂದು ಸೇರ್ ಹಿಟ್ಟಿಗೆ ಮಿನಿಮಮ್ ಏನಿಲ್ಲ ಅಂದ್ರು ಇಪ್ಪತ್ತು ರೊಟ್ಟಿ ಹಾಕಾವು. ಹೌದಿಲ್ಲ ಅಣ್ಣ? ಬರಬರಿ ಐತಿಲ್ಲ?
ಏ ಅವುಗಳ ಸುಮ್ಮ ಕುಂದಿರ್ತಿರಲ್ಲ, ಮತ್ ಕೈ ಸೊನ್ನಿ ಬೈ ಸೊನ್ನಿ ಮಾಡ್ಬೇಕಲ್ಲ.
ಅವಿ ಅವ್ರಿಗೆ ಕೈಯೇ ಇಲ್ಲ. ಯಾವ ಬಿಡು ಅವಿ, ಎಲ್ಲ ಮುಗಿದೈತಿ.
ಹೇಳ್ರಿ,
ನೀ ಏನು ಬಸ್ ಸ್ಟ್ಯಾಂಡ್ ಬಸ್ನ್ಯಾಗ ಟಾಟಾ ಮಾಡಿದೆ ಮಾಡ್ತಿಯಲ್ಲ. ಬರ್ಲಿ ಜೋರ ಚಪ್ಪಾಳೆ. ಯಾರು ಚಪ್ಪಾಳೆ ಹೊಡೆದಿರಿ, ಯಾರು ಚಪ್ಪಾಳೆ ಹೊಡೆದಿರಿ ನಿಮ್ಮ ಕೈ ಕಲ್ಪ ವೃಕ್ಷವಾಗಲಿ.
ಬರ್ಲಿ ಚಪ್ಪಾಳೆ. ಹಾ ಆಗ್ಲಿ ಆಗ್ಲಿ.
ಯಾರು ಚಪ್ಪಾಳೆ ಹೊಡೆದಿಲ್ಲ ನಾಳೆ ಮುಂಜಾನೆ,
ಏಯ್ ಏನದು ಗ್ಯಾಪ್ ಕೊಡ್ಬೇಡ.
ನಾಳೆಗೆ ಮುಂಜಾನೆ
ಆ ಏನದು?
ಮತ್ತೆ ಯಾರು ಚಪ್ಪಾಳೆ ಹೊಡಿ ಅಂತ.
ಆ ಬರ್ಲಿ ಚಪ್ಪಾಳೆ ನಮ್ಮ ಹೆಣ್ಮಕ್ಳು ಹೊಡ್ರಿ.
ಏ ಹೊಡ್ರಿ ಬೇಕು ಚಪ್ಪಾಳೆ ಹೊಡ್ರಿ.
ಅದು ಹಾಗಲ್ಲ, ಚಪ್ಪಾಳೆ ಚಪ್ಪಾಳೆ.
ಹಾವ್ ಬರ್ಲಿ ಜೋರ ಚಪ್ಪಾಳೆ.
ಹಾ
ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ.
ಹೌದು ಹೌದು ಹುಲಿ.
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಳಿದ್ರನಂತೆ ಹುಡುಗಿಯಾರಿಗೊಂದು ಬೆಲೆ.
ಆ ಯಾರು ಹೇಳಿದ್ರು ನಮಗ್ ಬೆಲೆ ಅಂತ ಹೇಳಿ?
ನಮ್ಮ ಮಾವ ಹೇಳ್ಯಾನು
ಚಾನ್ಸೇ ಇಲ್ಲ ನಮ್ಮಂತ
ಅವೇ ಅವಾಗ ಏನೋ ಅನ್ಬೇಡ, ಲಪಾಟಿ ಉಟ್ಕೊಂಬಂದನವ.
ಮಾವ. ಗಾಳಿ
ಏ ಫುಲ್ ಏರ್ ಕಂಡೀಷನ್ ಅದ. ಹಾ ಏರ್ ಕೂಲರ್ ಅಂತ ಅವಲ್ ಬಿಡ, ಅವಂದ್ ಏರ್ ಕೂಲರ್ನಿಗೆ ಇವ ಯಾವಾಗ ಒಳಗೆ ಹೋಗಿದ್ನೇ ಏನ ಇಲ್ಲಿ.
ಬ್ಯಾಸ್ಗೆ ಅದ. ಇಲ್ಲ ನಮ್ಮ ಅಣ್ತಂಬ್ರದರು ಅವರು ಆತರ.
ಏ ರಕ್ತದಿಂದ ಪತ್ರ ಬರೆದಿರುವೆ ಗೆಳತಿ ಬಣ್ಣ ಅನಬೇಡ,
ಹೌದು
ರಕ್ತದಿಂದ ಪತ್ರ ಬರೆದಿರುವೆ ಗೆಳತಿ ಬಣ್ಣ ಅನಬೇಡ.
ಹೌದು.
ಬಸಾಪುರದಾಗ ನಮ್ಮ ಓಣ್ಯಾಗ ಮನಸಾರೆ ನಾ ನಿನ್ನ ಲವ್ ಮಾಡಿರುವೆ ಗೆಳತಿ ಅಣ್ಣ ಅನಬೇಡ.
ಮತ್ತೇನ್ ಅನ್ಬೇಕು?
ನಮಗ ಕನ್ನಡ ಇಲ್ಲಿ ಕೇಳಿಲ್ಲ, ಕನ್ನಡ ಡಿಕ್ಷನರಿ ಒಳಗ ಅಣ್ಣ ಅನ್ನೋ ಪದ ಒಟ್ಟಾಗಿ ಬರೋದಿಲ್ಲ,
ಹೌದಾ?
ಬರೇ ಮಾವ ಅನ್ಬೇಕು.
ಅಲ್ಲೋಡ್, ಹೌದಾ ಹೌದಾ ಅಂತ ನೋಡಲಿ.
ಏ ಅಣ್ಣ, ನೀ ಸೌಂಡ್ ಮ್ಯಾನ್ ನಿಂತು ನೀ ಇರೋದ ಅಷ್ಟು ಹತ್ರ ಅದೀವ, ಅಷ್ಟು ಹತ್ರ ಅದೀಯ ನೀ? ಬರ್ಲಿ ಅಣ್ಣ.
ಅಮಿತಾಬ್ ಬಚ್ಚನ್ ಹೌದಲ್ಲ?
ಓಕೆ, ಕೇಳಿ ಮತ್ತೊಂದು ಗೀತೆ ನಮ್ಮ ಕೃಷ್ಣಾಜಿ ಮತ್ತು
ಕೊಡ್ತಾರ ಅವರು.
ಈಕಿದು ವನದ ನಾ ಎಲ್ಲಿ ಎಲ್ಲಿ ಅಂತ ಬರ್ತಾ
ಬೇಕಾ ಯಾರಿಗಾರ ಬಿಸ್ಕೆಟ್ ಬೇಕಾ? ಹಾ ಅದು ಹುಡುಗಿಯರಿಗೆ ಸ್ಪೆಷಲ್ ಆಗಿ ಹುಡುಗಿಯರಿಗೆ ತೆಣಕದ್ರ ಸ್ಪೆಷಲ್ ಆಗಿ ಮತ್ತೆ ಕೊಡ್ತಾರ.
ಅಪ್ಪಿ ಸುಮ್ಮನೆ ಮೊದಲ ಬ್ಯಾಟಿ ಜಾತ್ರೆ
ಹ್ಮ್ ಅಯ್ಯೋ
ಎಟ್ಟು ಬಡದ್ರು ಮತ್ತ ಇಲ್ಲೇ ನಿಂತವು. ಮತ್ತೆ ನೀ ನೀ ಮತ್ತೆ ಅವ್ರನ್ನ ಕೆಣಕಿದಿ ಸೀದಾ ಶೆಡ್ಡಿಗೆ ಹೋದ್ ಬಾಂಕ.
ಹಾ ಏನ್ ತಿಳಿತು ಮಗ?
ಏನ್ ತಿಳಿದ್ ನಿಮಗ?
ಏನ್ ತಿಳಿತು?
ಅವ್ರಿಗೆ ಅಟ್ಟ ಗೊತ್ತೈತೆ ಅದು ಕೋಲ್ಡ್ ವರ್ಲ್ಡ್ ಬಾಂಕ್ ಅನ್ನೋದು ಏನು ಅನ್ನೋದು.
ಮಕ್ಕಳಲ್ಲ
ಮಕ್ಕಳಲ್ಲಿವ ದೇವ್ರಂತ ಮಕ್ಕಳಿವ.
Thank you so much. ಬರ್ಲಿ ಜೋರ ಚಪ್ಪಾಳೆ. ನೀವು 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 ಹೊಡ್ರಿ ಚಪ್ಪಾಳೆ ಹೊಡ್ರಿ.
ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ರಿ ನಮ್ಮ ಹೆಣ್ಮಕ್ಳು. ಏ ಬರ್ಲಿ
ಶಿವ ಯಾರು? ಏ ತಡ್ರಿ ಅಣ್ಣ, ಅವ್ರ ಮಂದಿ ಹೊಡಸ್ತಾರೆ ತಡ್ರಿ ನೋಡೋಣ. ಹಾ ಹೊಡಸ್.
ನೋಡ್ರಿ, ಅವ್ರ ಮಾನ ಮರದ ಪ್ರಶ್ನೆ ಐತಿದು ಹೆಣ್ಮಕ್ಳದು.
ಯಾರು ನಿನಗೈತನ? ನಿನಗೈತನ?
ಆ
ಅಲ್ಲಿ ಕೇಳಿದೆ.
ಬರ್ಲಿ ಸೌಂಡ್ ನಮ್ಮ ಹೆಣ್ಮಕ್ಳದು, ಬರ್ಲಿ ಚಪ್ಪಾಳೆ.
ಯಾವ ಸಾಕ್ ಬಿಡ್ರಿ ಬೈ. ಬ್ಯಾಟಿ ಜಾತ್ರೆ ರೊಟ್ಟಿ ಬಡ ಬಡ ಕೈ ಸುಸ್ತಾಗಿರ್ಬೇಕ ಬಿಡ್ರಿ.
ಹೌದ್ ಮತ್ತ ರೊಟ್ಟಿ ಎಟ್ಟತ್ ಮಾಡ್ತಾರ.
ಏಯ್ ನಮ್ಮ ಯಲಬುರ್ಗಿ ತಾಲೂಕು ಸಿಂಹ ಗರ್ಜನೆ ಹೆಂಗೈತಿ ಕೇಳಿಗ ಅನುಗುಳ್ರಿ.
ಇಷ್ಟೆಲ್ಲ ಚೂರ್ತಿರಲ್ಲ, ಅದಕ್ ಶಕ್ತಿ ಕೊಡೋದ್ ನಾವೇ.
ಹಾ ಹೆಂಗ ಹೆಂಗ್ ಶಕ್ತಿ ಕೊಡ್ತಿ?
ಹ್ಯಾಂಗ ರೊಟ್ಟಿ ಮಾಡ್ತೀವಿ?
ನೀ ರೊಟ್ಟಿ ಮಾಡೋಕಂದ್ರ ಜೋಳ ನಮ್ಮ ಅಪ್ಪ ತಂದು ಹಾಕ್ತಿಲ್ಲ, ನೀ ರೊಟ್ಟಿ ಮಾಡ್ತಿ ಬೊಬ್ಬನಿ.
ಆಹಾ, ಸದಿ ತೆಗಿತಿ ಗೊತ್ತೈತೇನು ಹೊಲ್ದಾಗ?
ಎದ್ರಾಗ ಕರಿ ವಂಡಿ ಮೇಲೆ ತಗೋತೇನ? ಸದಿ ಅಂದ್ರೆ ನಮ್ಮಲ್ಲಿ ಗೊತ್ತಾಗೋಲ್ಲ ಬಿ, ನಮ್ಮಲ್ಲಿ ಸದಿ ಅಂದ್ರೆ ಗೊತ್ತಾಗೋಲ್ಲ.
ಆ ಸದಿ ತೆಗಿತೀರಿ, ಸದಿ ತೆ ಸದಿ
ಅಯ್ಯೇ ಅವ್ರಿಗೆ ಅರ್ಥನ ಇಲ್ಲ ನೋಡಿ, ಬಾಯ್ ತಕೊಂಡು ನಿನ್ನ ನೋಡಾತಾವ್.
ಗೊತ್ತೈತಿಲ್ರಿ?
ಸದಿ ಅಂದ್ರೆ ಗೊತ್ತಿಲ್ಲ, ಕಳೆ ಕಳೆ ತೆಗೆದನು ಗೊತ್ತಾಕತಿ, ಇಲ್ಲ ಕಸ ತೆಗೆದನು.
ನಮ್ಮ ಹೆಣ್ಮಕ್ಳಿಗೆಲ್ಲ ಗೊತ್ತೈತಿ.
ಹಾ ಕಳೆವಣ್ಣ.
ಹಾ,
ಹಾ ಅವ ನಿಮ್ಮ ಅಣ್ಣ ಹೇಳ್ತಾ ನೋಡಲ್ಲಿ
ಹುಲ್ ಕಿತ್ತದು, ಹುಲ್ ಕಿತ್ತದು
ಎದ್ರಾಗ.
ಜೋಳದಾಗ.
ಏ ಅಣ್ಣ, ಏ ನೀ ಕೂಡು ಮರ್ರೆ ಅಣ್ಣ, ನೀ ದಯವಿಟ್ಟು ಹೇಳ್ಬೇಡಪ್ಪ. ಅಲ್ಲಿ ಅಪಾಟಿ ಗಟ್ಟಿ ಐತೆ ಅಲ್ಲ, ಮತ್ತೆ ಫ್ರೀ ಪಿಕ್ಚರ್ ತೋರಿಸಿ.
ಮಾವ ನೀ ಎಂತಾರ ಹುಲ್ ಕಿತ್ತಿಯನ್ನ?
ಏ ಅವನು ತಂಟ್ಯಾಗ ಹೋಗ್ಬೇಡ ನೀ
ಯಾಕ
ಅಣ್ಣ, ನೀ ಕಂಬ ಬಿಡು ಮರ್ರೆ ಅದನ್ನ.
ಅದೇ ಕಂಬ ಹಿಡ್ಕೊಂಡಿ?
ಅವಂಗ ಅವಾಗ ಅವಾಗ ಕುದುರೆ ಜಡ್ ಬರುತ್ತ,
ಹೌದಂತ ನೋಡು. ಹಾ
ಅದಕ್ಕ ಕಂಬದ ಮುಂದೆ ಕುಂದ್ರಿಸ್ಯಾರ ಅವ್ನು ತಂದು. Thank you. ಬರ್ಲಿ ಜೋರ ಚಪ್ಪಾಳೆ ತಂದ್ರೆ ಬರ್ಲಿ ನಮ್ಮ ಹುಡುಗರು ಅನುಗುಳ್ರಿ, ಬರ್ಲಿ ಜೋರ ಚಪ್ಪಾಳೆ. Okay thank you. ನಮ್ಮ ತಂಡದ ಗಾಯಕಿ ಲಕ್ಷ್ಮಿ ಅವರ ಕಂಠ ಸಿರಿಯಲ್ಲಿ ಒಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ ಅಂತ ಹೇಳ್ತಾ
ಅಣ್ಣ ಈ ಕಡೆ ನೋಡ.
Thank you. ಬರ್ಲಿ ಜೋರ ಚಪ್ಪಾಳೆ, ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ ನಮ್ಮ ತಂಡದ ಕೃಷ್ಣಾಜಿ ಅವರ ಕಂಠ ಸಿರಿಯಲ್ಲಿ. ತದನಂತರದಲ್ಲಿ ಕಾಮಿಡಿ ಕಲಾವಿದರನ್ನ ವೇದಿಕೆ ಬರಮಾಡಿಕೊಳ್ಳೋಣ.
ಮಂಜು ಜೂನಿಯರ್ ಕೊಪ್ಪೇರಾಯ.